ಎಲ್ಲ ಒಂದು ಪ್ರಶ್ನೆ ಕೇಳ್ತೀನಿ, ಟಿವಿ ಮಧ್ಯ ಏನಿದೆ? ಹಾಯ್ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಮೊಟ್ಟೆ ಕೋಳಿ ಎಣ್ಣೆ ಖಾರ, ಅದ್ರ ಜೊತೆ ಖಡಕ್ ರೊಟ್ಟಿ. ಇವತ್ತಿನ ಅಡುಗೆ ಬೊಂಬಾಟ್ ಭೋಜನ. ರುಚಿಯಾಗಿ ಅಡುಗೆ ಮಾಡೋಣ, ಖುಷಿಯಾಗಿ ತಿನ್ನೋಣ. ಬನ್ನಿ ಈಗ ಅಡುಗೆ ಮಾಡೋಣ. ಈಗ ಮಸಾಲೆಗೆ ಏನೇನು ತೊಗೊಂಡಿದ್ದೀನಿ ನೋಡ್ಕೊಳ್ಳಿ. ಒಣ ಮೆಣಸಿನ್ಕಾಯಿ, ಗಸಗಸೆ, ಸ್ವಲ್ಪ ಸೋಂಪು, ಕಲ್ಲುವು, ಜಾಜಿಪತ್ರೆ, ಚಕ್ಕೆ, ಲವಂಗ, ಧನಿಯಾ, ಏಲಕ್ಕಿ, ಇದಿಷ್ಟನ್ನು ಹುರ್ಕೋಬೇಕು. ಹುರ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ಈಗ ಮಸಾಲೆನ ಹುರ್ಕೊಳ್ಳೋಣ. ಒಣ ಮೆಣಸಿನ್ಕಾಯಿ, ಗಸಗಸೆ ಎಲ್ಲ, ಸೋಂಪು ಎಲ್ಲ ಮಸಾಲೆನ ಹಾಕಿ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ಳೋಣ. ಈಗ ಚಿಕನ್ನ ಮಸಾಲೆ ಜೊತೆಗೆ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಅರಿಶಿನ ಪುಡಿ, ಕಲ್ಲುಪ್ಪು, ಹುರಿದು ಕುಟ್ಟಿ ಪುಡಿ ಮಾಡ್ಕೊಂಡಿರೋಂಥ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋಣ. ರುಬ್ಬಿಟ್ಕೊಂಡಿರುವಂಥ ಮೆಣಸಿನ್ಕಾಯಿ, ಈಗ ಚಿಕನ್ನ ಮ್ಯಾರಿನೇಟ್ ಆಗೋದಕ್ಕೆ ಬಿಡೋಣ. ಒಂದು 15 ನಿಮಿಷ ಈ ರೀತಿ ನೆನೆಯೋದಕ್ಕೆ ಬಿಡೋಣ.
ಚಿಕನ್ ನೀಟಾಗಿ ಮ್ಯಾರಿನೇಟ್ ಆಗಿದೆ. ಅಡುಗೆ ಎಣ್ಣೆ, ಮಸಾಲೆ ಎಲೆ, ಈರುಳ್ಳಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಎಣ್ಣೆಯಲ್ಲಿ ಈ ರೀತಿ ಫ್ರೈ ಮಾಡ್ಕೊಳ್ಳೋಣ ನೀಟಾಗಿ. ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಎಲ್ಲ ಇರಬಾರ್ದು ಅಂತ ಈ ರೀತಿ ಫ್ರೈ ಮಾಡ್ಕೋಬೇಕು. ಈಗ ಮ್ಯಾರಿನೇಟ್ ಆಗಿರುವಂಥ ಚಿಕನ್ನ ಹಾಕೋಣ. ಚಿಕನ್ನ ಬೇಯಿಸ್ಕೊಳ್ಳೋದಕ್ಕೆ ನೀರು ಹಾಕೋಣ. ಈಗ ಚೆನ್ನಾಗಿ ಬೇಯಿಸ್ಕೊಳ್ಳೋಣ ಚಿಕನ್ನ. ಈಗ ಮೊಟ್ಟೆ ಹಾಕೋಣ. ನಿಂಬೆಹಣ್ಣಿನ ರಸನ ಈ ರೀತಿ ಹಾಕೋಣ. ಆಹಾ, ಮೊಟ್ಟೆ ಕೋಳಿ ಎಣ್ಣೆ ಖಾರ. ಈಗ ಕಟ್ ಮಾಡ್ಕೊಂಡಿರೋಂಥ ಕೊತ್ತಂಬರಿನ ಹಾಕೋಣ.
ಆಹಾ, ಮೊಟ್ಟೆ ಕೋಳಿ ಎಣ್ಣೆ ಖಾರ ರೆಡಿಯಾಗಿದೆ. ಬಾಯಲ್ಲಿ ನೀರು ಬರ್ತಾ ಇದೆ. ಮೊಟ್ಟೆ ಕೋಳಿ ಎಣ್ಣೆ ಖಾರ. ಖಡಕ್ ರೊಟ್ಟಿ. ಖಡಕ್ ರೊಟ್ಟಿ ನೋಡಿದ್ರೆ ಬಾಯಲ್ಲಿ ನೀರು ಬರ್ತೈತೆ. ಭಾಳ ರುಚಿಯಾಗಿದೆ. ಎಣ್ಣೆ ಖಾರ ಭಾಳ ರುಚಿಯಾಗಿರುತ್ತೆ ಅಂತ ಕೇಳಿದ್ದೆ. ಇವತ್ತು ನಾನೇ ನನ್ನ ಕೈಯಾರ ಮಾಡ್ಕೊಂಡು ತಿಂದಾಗ ಅದು ರುಚಿನೇ ಬೇರೆ. ಆ ಮೊಟ್ಟೆ ಕೋಳಿ ಮೊಟ್ಟೆ. ವೀಕ್ಷಕರೇ, ಈ ಮೊಟ್ಟೆ ಕೋಳಿ ಎಣ್ಣೆ ಖಾರ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ವೀಕ್ಷಕರೇ, ನಿಮಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ ಕೊನೆಯದಾಗಿ. ಟಿವಿ ಮಧ್ಯ ಏನಿದೆ? ಈ ಪ್ರಶ್ನೆಗೆ ಉತ್ತರ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ಈ ವಿಡಿಯೋದಲ್ಲಿ. ಓಕೆ, ಟಿವಿ ಮಧ್ಯ ಏನಿದೆ?
ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಲೈಕ್ ಮಾಡಿರಿ.